ಮೊದಲನೇದಾಗಿ ಈ ವಿಡಿಯೋ ನೋಡ್ತಿರುವಂಥ ಎಲ್ಲರಿಗೂ ನನ್ನ ಕಡೆಯಿಂದ ನಮಸ್ತೆ. ಸೊ ಇವತ್ತು ನಾವು ಕೃಷಿಗೆ ಸಂಬಂಧಪಟ್ಟ ವಿಡಿಯೋ ಮಾಡ್ತಿಲ್ಲ. ಇವತ್ತು ನಾವು ಒಂದು ಅದ್ಭುತ ಶಿಲ್ಪಕಲೆಯನ್ನು ಹೊಂದಿರುವಂಥ ಒಂದು ದೇವಸ್ಥಾನದ ಬಗ್ಗೆ ಅಥವಾ ಈ ಒಂದು ಅದ್ಭುತ ಪ್ರೇಕ್ಷಣೀಯ ಸ್ಥಳ ಅಂತ ಹೇಳ್ಬೋದು. ಸೊ ಈ ದೇವಸ್ಥಾನದ ಬಗ್ಗೆ ಇವತ್ತು ನಾವು ನೋಡಲಿಕ್ಕಿದ್ದೇವೆ. ನಾವು ಈ ದೇವಸ್ಥಾನದ ಬಗ್ಗೆ ಚಿಕ್ಕದಿನಿಂದ ಈ ಸಮಾಜ ಪಠ್ಯಪುಸ್ತಕ ಅಥವಾ ಈ ಕನ್ನಡ ಪಠ್ಯಪುಸ್ತಕದಲ್ಲಿ ಕಲ್ತಿರ್ಬೋದು ಈ ದೇವಸ್ಥಾನದ ಬಗ್ಗೆ. ಸೊ ಆ ದೇವಸ್ಥಾನದ ಬಗ್ಗೆ ನಾವು ಇವತ್ತು ನೋಡಲಿಕ್ಕಿದ್ದೇವೆ. ಅದು ಯಾವ ದೇವಸ್ಥಾನ ಅಂತ ನಿಮಗೆ ಈಗಾಗಲೇ ಗೊತ್ತಿರ್ಬೋದು. ಅದು ಬೇರೆ ಯಾವುದೇ ದೇವಸ್ಥಾನ ಅಲ್ಲ, ಒಂದು ಹಳೆಬೀಡಿನಲ್ಲಿರುವಂಥ ಒಂದು ಅದ್ಭುತ ದೇವಸ್ಥಾನ, ಹೊಯ್ಸಳೇಶ್ವರ ದೇವಸ್ಥಾನ. ಈ ದೇವಸ್ಥಾನದ ಬಗ್ಗೆ ಹೆಚ್ಚಿನವರು ತಿಳಿದಿರ್ಬೋದು. ಆದರೆ ಈ ದೇವಸ್ಥಾನದ ಬಗ್ಗೆ ನನಗೆ ಎಷ್ಟು ಅಥವಾ ನಾನೆಷ್ಟು ತಿಳ್ಕೊಂಡಿದ್ದೇನೋ ಅಷ್ಟನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಲಿಕ್ಕಿದ್ದೇನೆ. ಸೊ ಹಾಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರೆಲ್ಲ ಹೊಸದಾಗಿ ಈ ಚಾನಲ್ಗೆ ಬಂದಿದ್ದೀರೋ ಅವರೆಲ್ಲರೂ ಈಗಲೇ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ನಾವು ನೋಡೋದಾದರೆ ಈ ಹೊಯ್ಸಳೇಶ್ವರ ದೇವಸ್ಥಾನ ನಿರ್ಮಾಣಗೊಂಡಿರುವಂಥದ್ದು ಹಾಸನ ಜಿಲ್ಲೆಯ ದ್ವಾರ ಸಮುದ್ರದಲ್ಲಿ. ಸೊ ದ್ವಾರ ಸಮುದ್ರಕ್ಕೆ ಇನ್ನೊಂದು ಹೆಸರೇ ಹಳೆಬೀಡು. ಮತ್ತೊಂದು ಹೇಳೋದಾದರೆ ಈ ದೇವಸ್ಥಾನ ನಿರ್ಮಾಣಗೊಂಡಿರುವಂಥದ್ದು ಹೊಯ್ಸಳರ ಕಾಲದಲ್ಲಿ. ಸೊ ಹೊಯ್ಸಳರ ಕಾಲ ಒಂದು ಅದ್ಭುತ ವಾಸ್ತುಶಿಲ್ಪಕ್ಕೆ ಅಥವಾ ಶಿಲ್ಪಕಲೆಗೆ ಹೆಸರುವಾಸಿ ಅಂತ ಹೇಳ್ಬೋದು ಅವರ ಈ ಹೊಯ್ಸಳರ ಕಾಲ. ಸೊ ಅವರ ಕಾಲದಲ್ಲಿ ಈ ದೇವಸ್ಥಾನ ನಿರ್ಮಾಣಗೊಳ್ತದೆ, ಗೊಂಡಿದೆ. ಮತ್ತು ನಾವು ನೋಡೋದಾದರೆ ಈ ದ್ವಾರ ಸಮುದ್ರ ಅಥವಾ ಈ ಹಳೆಬೀಡು ಅಂತ ನಾವೇನು ಕರಿತೇವೆ, ಇದು ಹೊಯ್ಸಳರ 12ನೇ ಶತಮಾನದಲ್ಲಿ ರಾಜಧಾನಿ ಕೂಡ ಆಗಿತ್ತು ಈ ಸ್ಥಳ, ಈ ಹಳೆಬೀಡು ಅಥವಾ ಈ ದ್ವಾರ ಸಮುದ್ರ ಅಂತ ನಾವೇನು ಕರಿತೇವೆ ಈ ಸ್ಥಳ. ಮತ್ತು ನೀವೀಗ ಏನು ನೋಡ್ತಿದ್ದೀರಾ ಈ ಹೊಯ್ಸಳೇಶ್ವರ ದೇವಸ್ಥಾನ. ಸೊ ಇದು ಹೊಯ್ಸಳರ ಅದ್ಭುತ ವಾಸ್ತುಶಿಲ್ಪಕ್ಕೆ ಹೆಸರುವಾಸಿ ಅಂತ ಹೇಳ್ಬೋದು ಈ ದೇವಸ್ಥಾನ. ಸೊ ಅಷ್ಟು ಅದ್ಭುತವಾಗಿ ಮತ್ತು ಅಷ್ಟು ಸುಂದರವಾಗಿರುವಂಥ ನಮಗೆ ಈ ಕೆತ್ತನೆಗಳನ್ನು ಈ ದೇವಸ್ಥಾನದ ಮೇಲೆ ನಮಗೆ ಕಾಣ್ಬೋದು. ಸೊ ಒಂದೊಂದು ಕೆತ್ತನೆ ಮೇಲೂ ಒಂದೊಂದು ಕಥೆಯನ್ನು ಕೂಡ ನಮಗೆ ಕಾಣ್ಬೋದು. ಸೊ ಅಷ್ಟು ಅದ್ಭುತವಾಗಿದೆ ಈ ಕೆತ್ತನೆಗಳು. ಇನ್ನೊಂದು ವಿಷಯ ನಾವು ನೋಡೋದಾದರೆ ಈ ದೇವಸ್ಥಾನದ ನಿರ್ಮಾಣ ಕಾಮಗಾರಿ ಆರಂಭಗೊಂಡಿರುವಂಥದ್ದು ಕ್ರಿಸ್ತ ಶಕ 1121ನೇ ಇಸವಿಯಲ್ಲಿ. ಸೊ ಹೊಯ್ಸಳರ ರಾಜ ವಿಷ್ಣುವರ್ಧನ ಏನಿದ್ನು, ಸೊ ಈತನ ಆಳ್ವಿಕೆಯ ಸಮಯದಲ್ಲಿ ದೇವಸ್ಥಾನದ ನಿರ್ಮಾಣ ಕಾಮಗಾರಿ ಆರಂಭಗೊಳ್ತದೆ. ಮತ್ತು ಈ ವಿಷ್ಣುವರ್ಧನ ಆಸ್ಥಾನದಲ್ಲಿ ಅಧಿಕಾರಿಯಾಗಿದ್ದ ಮತ್ತು ಈ ವಿಷ್ಣುವರ್ಧನ ಮುಖ್ಯ ದಂಡನಾಯಕನಹುದು ಈ ಕೇತುಮಲ್ಲ. ಸೊ ಈ ಕೇತುಮಲ್ಲ ಸಿಟ್ಟಿಯಿಂದ ಈ ದೇವಸ್ಥಾನದ ನಿರ್ಮಾಣ ಕಾಮಗಾರಿ ಆರಂಭಗೊಳ್ತದೆ. ಮತ್ತು ಇದು 1207ರಲ್ಲಿ ಮುಗಿದಿರಬೇಕಂತೇಳಿ ಅಂದಾಜಿಸ್ತಾರೆ ಈ ದೇವಸ್ಥಾನದ ನಿರ್ಮಾಣ ಕಾಮಗಾರಿ. ಮತ್ತು ಈ ದೇವಸ್ಥಾನದ ನಿರ್ಮಾಣ ಕಾಮಗಾರಿ ಕೇವಲ ವಿಷ್ಣುವರ್ಧನನ ಕಾಲದಲ್ಲಿ ಮಾತ್ರ ನಡೀಲಿಲ್ಲ. ಆತನ ಮಗ ನರಸಿಂಹ ಏನಿದ್ದಾನೋ, ಸೊ ಆತನ ಆಳ್ವಿಕೆಯಲ್ಲಿ ಸಹ ಈ ದೇವಸ್ಥಾನದ ನಿರ್ಮಾಣ ಕಾಮಗಾರಿ ನಡೀತಿತ್ತು ಅಂತ ಹೇಳ್ಬೋದು. ಸೊ ಅದು ಹೇಗೆ ಅಂತ ನೋಡೋದಾದರೆ ಈ ದೇವಸ್ಥಾನದ ದಕ್ಷಿಣ ಪ್ರವೇಶ ದ್ವಾರ ಏನುಂಟ, ಸೊ ಇದು ಈ ವಿಷ್ಣುವರ್ಧನ ಪುತ್ರ ಏನಿದ್ದಾನೆ ಈ ನರಸಿಂಹ, ಸೊ ಈತನ ಆಳ್ವಿಕೆಯ ಕಾಲದಲ್ಲಿ ಅಂದರೆ 1152ರಿಂದ 1173, ಸೊ ಈ ಕಾಲದಲ್ಲಿ ಈ ದಕ್ಷಿಣ ಪ್ರವೇಶ ದ್ವಾರ, ಈ ದೇವಸ್ಥಾನದ ದಕ್ಷಿಣ ಪ್ರವೇಶ ದ್ವಾರ ಏನುಂಟ, ಸೊ ಇದರ ನಿರ್ಮಾಣ ಆಯ್ತು ಅಂತಲೇ ಹೇಳ್ಬೋದು.
ಮತ್ತು ಈ ಹೊಯ್ಸಳೇಶ್ವರ ದೇವಸ್ಥಾನ 5 ಅಡಿ ಎತ್ತರದ ಜಗತಿಯ ಮೇಲೆ ಜಗತಿಯನ್ನು ಒಳಗೊಂಡಂತೆ ನಕ್ಷತ್ರಾಕಾರದಲ್ಲಿ ಪೂರ್ವಾಭಿಮುಖವಾಗಿ ನಿರ್ಮಿಸಲ್ಪಟ್ಟಿದೆ ಈ ದೇವಸ್ಥಾನ. ಮತ್ತು ಇದು ಈ ದೇವಸ್ಥಾನದ ಒಳಗಡೆ ನಮಗೆ ಹೊಯ್ಸಳೇಶ್ವರ ಮತ್ತು ಶಾಂತಲೇಶ್ವರ ಲಿಂಗದ ಗರ್ಭಗುಡಿಗಳನ್ನು ನಾವು ಈ ದೇವಸ್ಥಾನದಲ್ಲಿ ಕಾಣ್ಬೋದು. ಮತ್ತು ಈ ದೇವಸ್ಥಾನ ಸಂಪೂರ್ಣವಾಗಿ ನಿರ್ಮಿಸಿರುವಂಥದ್ದು ಬಲಪದ ಕಲ್ಲಿನಿಂದ, ಬೇರೆ ಯಾವುದೇ ಕಲ್ಲನ್ನು ಇಲ್ಲಿ ಬಳಸಲಿಲ್ಲ ಇವರು ನಿರ್ಮಾಣದ ಸಮಯದಲ್ಲಿ. ಮತ್ತು ಈ ದೇವಸ್ಥಾನ 4 ಪ್ರವೇಶ ದ್ವಾರಗಳನ್ನು ಹೊಂದಿರ್ತದೆ. ಆದರೆ ಈಗ ಈ ಉತ್ತರದ ಪ್ರವೇಶ ದ್ವಾರವನ್ನು ಪ್ರಧಾನ ಪ್ರವೇಶ ದ್ವಾರವನ್ನಾಗಿ ಉಪಯೋಗಿಸಲಾಗ್ತಿದೆ ಈಗ. ಈ ದೇವಸ್ಥಾನ ದ್ವಿಕ್ತ ವಿಮಾನ ತಂತ್ರದ ಮೇಲೆ ನಿರ್ಮಾಣ ಆಗಿರುವಂಥದ್ದು. ಅಂದರೆ ಈಗ ಹೊಯ್ಸಳರ ಕಾಲದಲ್ಲಿ ಅವರೆಲ್ಲ ಈ ದ್ವಿಕ್ತ ವಿಮಾನ ತಂತ್ರವನ್ನು ಉಪಯೋಗಿಸಿಕೊಂಡು ಈ ದೇವಸ್ಥಾನಗಳನ್ನೆಲ್ಲ ನಿರ್ಮಿಸ್ತಿದ್ರು. ಈ ದ್ವಿಕ್ತ ವಿಮಾನ ತಂತ್ರದ ಮೇಲೆ ನಿರ್ಮಾಣ ಆಗಿರುವಂಥ ಈ ದೇವಸ್ಥಾನಗಳಲ್ಲಿ ನಮಗೆ ಯಾವುದನ್ನೆಲ್ಲ ಕಾಣ್ಬೋದು ಅಂತ ನೋಡೋದಾದರೆ, ಈ ಪ್ರತಿಯೊಂದಕ್ಕೂ ಅದರದೇ ಆದ ನವರಂಗ ಕಾಣ್ಬೋದು, ಸುಖನಾಸಿ ಮತ್ತು ಈ ನಂದಿ ಮಂಟಪಗಳನ್ನು ಕಾಣ್ಬೋದು. ಮತ್ತು ಈ ವಿಮಾನ ಗೋಪುರಗಳು ನಕ್ಷತ್ರಾಕಾರದ ತಳಹದಿಯನ್ನು ಹೊಂದಿರುವುದನ್ನು ನಾವು ಈ ರೀತಿಯಾದ ತಂತ್ರಗಳಲ್ಲಿ ನಿರ್ಮಿತವಾದ ಈ ದೇವಸ್ಥಾನಗಳಲ್ಲಿ ನಮಗೆ ಕಾಣ್ಬೋದು. ಮತ್ತು ನಾನು ಆಗಲೇ ಹೇಳಿದೆ, ಈ ದೇವಸ್ಥಾನದ ಮೇಲಿರುವ ಈ ಕೆತ್ತನೆಗಳಲ್ಲಿ ಒಂದೊಂದು ಕೆತ್ತನೆಗಳಲ್ಲೂ ನಮಗೆ ಒಂದೊಂದು ಕಥೆಗಳನ್ನು ನೋಡ್ಬೋದು ಅಂತೇಳಿ. ಸೊ ಅದು ಯಾವುದೆಲ್ಲ ಅಂತ ಹೇಳೋದಾದರೆ, ಈ ಶಿವನ ದರ್ಬಾರ್ ಆಗಿರ್ಬೋದು, ಕೃಷ್ಣನ ಬಾಲಲೀಲೆಗಳಾಗಿರ್ಬೋದು, ಕೃಷ್ಣಾರ್ಜುನನ ಕಾಲದ ದೃಶ್ಯ ಆಗಿರ್ಬೋದು, ಈ ಕೃಷ್ಣ ಗೋವರ್ಧನ ಪರ್ವತವನ್ನು ಎತ್ತುತ್ತಿರುವುದಾಗಿರ್ಬೋದು, ಅದರ ದೃಶ್ಯ ಆಗಿರ್ಬೋದು, ಮತ್ತು ಈ ರಾಮಾಯಣ ಮಹಾಭಾರತಕ್ಕೆ ಸಂಬಂಧಪಟ್ಟ ಇನ್ನಿತರ ಕೆಲವು ದೃಶ್ಯಗಳನ್ನು ನಮಗೆ ಈ ಕೆತ್ತನೆಗಳಲ್ಲಿ ಕಾಣ್ಬೋದು. ಮತ್ತು ಈ ಹೊಯ್ಸಳೇಶ್ವರ ದೇವಸ್ಥಾನ ಹೊಯ್ಸಳರು ನಿರ್ಮಿಸಿದ ದೇವಸ್ಥಾನಗಳಲ್ಲಿ ಅತ್ಯಂತ ಹೆಚ್ಚು ಈ ಶಿಲ್ಪಕಲೆ ಅಥವಾ ವಾಸ್ತುಶಿಲ್ಪವನ್ನು ಹೊಂದಿರುವ ದೇವಸ್ಥಾನ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಯಾಕಂತ ಹೇಳೋದಾದರೆ ಇದು ಬರೋಬ್ಬರಿ 35,000ಕ್ಕೂ ಹೆಚ್ಚು ಮೋಹಕ ಶಿಲ್ಪಗಳನ್ನು ನಾವು ಈ ದೇವಸ್ಥಾನದ ಮೇಲೆ ಕಾಣ್ಬೋದು ನಮಗೆ. ಮತ್ತು ನಾವು ಈ ದೇವಸ್ಥಾನ ಏನು ನೋಡ್ತಿದ್ದೇವೆ, ಸೊ ಇದರಲ್ಲಿ ಈ ಪೂರ್ವಾಭಿಮುಖವಾಗಿರುವ ಈ ಶಿವಲಿಂಗಗಳನ್ನು ನಾವು ಕಾಣ್ಬೋದು. ಮತ್ತು ಅದರ ಎದುರಾಗಿ ಈ ನಂದಿ ಮಂಟಪದಲ್ಲಿರುವ ಬೃಹತ್ ನಂದಿ ವಿಗ್ರಹ, ನಂತರ ಅದರ ಹಿಂದೆ ಈ ಸಪ್ತಾಶ್ವಗಳ ಮೇಲೆ ಕೂತಿರುವ ಸೂರ್ಯನಾರಾಯಣ ಮತ್ತು ವರುಣದೇವನ ಮೂರ್ತಿಗಳನ್ನು ಕಾಣ್ಬೋದು. ಮತ್ತು ಈ ದೇವಸ್ಥಾನದ ದಕ್ಷಿಣ ಭಾಗದಲ್ಲಿರುವಂಥ ಈ ಎತ್ತರದ ಗರುಡ ಸ್ತಂಭ, ಸೊ ಈ ಗರುಡ ಸ್ತಂಭವನ್ನು ಕಾಣ್ಬೋದು. ಸೊ ಈ ಗರುಡ ಸ್ತಂಭದ ಹಿಂದೆ ಒಂದು ಕಥೆ ಇದೆ. ಸೊ ಇದನ್ನೆಲ್ಲ ತಿಳಿದುಕೊಳ್ಬೇಕಿದ್ರೆ ನೀವು ಒಮ್ಮೆ ಆದರೂ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಮತ್ತು ನಾನು ಆಗಲೇ ಹೇಳಿದಾಗೆ ಇಲ್ಲಿನ ಒಂದೊಂದು ವಸ್ತು, ಒಂದೊಂದು ಕೆತ್ತನೆಗಳು ಮತ್ತು ಒಂದೊಂದು ಜಾಗ ಕೂಡ ಒಂದೊಂದು ಕಥೆಯನ್ನು ಹೇಳ್ತದೆ. ಸೊ ಒಂದು ಅದ್ಭುತವಾದ ದೇವಸ್ಥಾನ ಅಂತ ಹೇಳ್ಬೋದು. ಸೊ ಒಮ್ಮೆ ಆದರೂ ಇಲ್ಲಿಗೆ ಭೇಟಿ ಕೊಡಿ, ಇನ್ನಷ್ಟು ಈ ಜಾಗದ ಬಗ್ಗೆ ತಿಳಿದುಕೊಳ್ಳಿ. ನಾನಿವತ್ತು ಇಂಟ್ರೊಡಕ್ಷನ್ ರೀತಿಯಲ್ಲಿ ಒಂದು ಮಾತ್ರ ಈ ದೇವಸ್ಥಾನದ ಬಗ್ಗೆ ಮತ್ತು ಈ ಜಾಗದ ಬಗ್ಗೆ ಹೇಳಿ ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಸೊ ಇನ್ನಷ್ಟು ಮಾಹಿತಿ ಬೇಕಿದ್ದರೆ ನೀವು ಈ ದೇವಸ್ಥಾನಕ್ಕೆ ಒಮ್ಮೆ ಆದರೂ ಭೇಟಿ ಕೊಡಿ. ಮತ್ತು ನೆಕ್ಸ್ಟ್ ಬರುವ ವಿಡಿಯೋದಲ್ಲಿ ನಾನು ಇಲ್ಲಿಯೇ ಸ್ವಲ್ಪ ದೂರದಲ್ಲಿರುವಂಥ ಇನ್ನೊಂದು ದೇವಸ್ಥಾನದ ಬಗ್ಗೆ ತಿಳಿಸಿಕೊಡ್ಲಿಕ್ಕಿದ್ದೇನೆ. ಅದು ಯಾವುದು ಅಂತ ಹೇಳಿದ್ರೆ ಈ ಬೇಲೂರಿನಲ್ಲಿರುವಂಥ ಒಂದು ಚೆನ್ನಕೇಶವ ದೇವಸ್ಥಾನ. ಸೊ ಇದು ಒಂದು ಹೊಯ್ಸಳರ ಕಾಲದ ಅದ್ಭುತ ದೇವಸ್ಥಾನ ಅಂತ ಹೇಳ್ಬೋದು. ಸೊ ಬರುವ ವಿಡಿಯೋದಲ್ಲಿ ಈ ದೇವಸ್ಥಾನದ ಬಗ್ಗೆ ತಿಳಿಸಿಕೊಡ್ಲಿಕ್ಕಿದ್ದೇನೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಖ್ಯವಾಗಿ ನೋಡೋದಾದರೆ ಈ ಚಾನಲಲ್ಲಿ ನಿಮಗೆ ಈ ಇಂಥ ಕೆಲವು ಅದ್ಭುತ ದೇವಸ್ಥಾನಗಳು ಮತ್ತು ಈ ಅದ್ಭುತ ಜಾಗಗಳ ಬಗ್ಗೆ ತಿಳಿಸಿಕೊಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಮತ್ತು ಕೃಷಿಯ ಬಗ್ಗೆ ಕೆಲವು ಮಾಹಿತಿಗಳನ್ನು ನೀಡಲಿಕ್ಕೂ ಪ್ರಯತ್ನಿಸ್ತೇನೆ. ಸೊ ನಿಮಗೆ ಈ ವಿಷಯಗಳ ಬಗ್ಗೆ ತಿಳಿದುಕೊಳ್ಬೇಕಿದ್ರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸೊ ಈ ವಿಡಿಯೋ ಶುರುವಿನಿಂದ ಕೊನೆ ತನಕ ನೋಡಿದ ಎಲ್ರಿಗೂ ಧನ್ಯವಾದಗಳು.